ಈಗ ಒಬ್ರೇ ಈ ಆದೇಶ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಆದೇಶ ಹೊರಟ ಮೇಲೆ 15ನೇ ತಾರೀಕಿಂದ ಗಾಡಿ ಓಡಬಾರ್ದು ಅಂತ ಒಬ್ಬನೇ ಒಬ್ಬ ವ್ಯಕ್ತಿ ಮಾತ್ರ ನನ್ಗೆ ರಾಪಿಡ್ ಬೇಕು, ನಾನು 2 ಅವರ್ ಆಯ್ತದೆ, ನಾನು ಅವರು ಲಾಯರ್ ಅಂತಾರೆ, ನಾವು ಲಾಯರ್ ಅಂತ ನೋಡಿಲ್ಲ. ಆಮೇಲೆ ಇನ್ನೊಂದ್ ಹೇಳ್ತಾರೆ ಧಮ್ಕಿ, ಯಾವ್ದೋ ಒಂದು ಬನೀನ್
ಕೆಟ್ಟೋಗಿರುತ್ತೆ ಒಂದೊಂದ್ಸರಿ ಮೀಟರ್.
ಯಾವ್ದೋ ಒಂದು ಬನೀನ್ ಹಾಕ ಬರ್ತಾರೆ, ಬನೀನ್ ಹಾಕೊಂಡು ಓಯ್ ಗಾಡಿ ತೆಗಿಯಲ್ಲಿ ನಮಗೂ ಇವ್ರಿಗಿಂತ ಹೆಚ್ಚಾಗಿ ನನ್ ಚಾಲಕರು ಮಾತಾಡ್ತಾರೆ ಸರ್. ನಮ್ ಚಾಲಕರೇನ್ ಕಮ್ಮಿ ಇಲ್ಲ, ಆದ್ರೆ ಸಂಘ ಸಂಸ್ಥೆ ಅವ್ರಿಗೊಂದ್ ನೀತಿ ನಿಯಮ ಅಂತ ಇರ್ತಾರೆ. ಆಮೇಲೆ ಒಂದ್ ಮಾತಾಡ್ತಾರೆ ಅವರು, ಸಂಘ ಕಟ್ಕೊಂಡಿದೀರಾ, ಸೂಟ್ ಕೇಸ್ ತಗೊಂಡಿದ್ದೀರಾ ಅಂತ ಹೇಳ್ತಾರೆ. ಮಿಸ್ಟರ್ ಜಗದೀಶ್ ಅವರು ಲಾಯರ್ ಅಂತಾರೆ, ನಾವ್ ನೋಡಿಲ್ಲ ಆ ಸೂಟ್ ಕೇಸ್ ಯಾವ ಕಲರು, ಸೂಟ್ ಕೇಸ್ ಕೊಟ್ಟಿದ್ದಾರೋ ಇವ್ರ ಹತ್ರ ಯಾರು ವಿಟ್ನೆಸ್ ಇದ್ರೆ ತಗೊಂಬರ್ಲಿ ಸರ್ ಅಂತವ್ರಿಗೆ ನಾವು ಅಂತ ಯಾರ್ ಸಂಘಟನೆ ಇದಾರೋ ಅವ್ರಿಗೆ ನಾವು ಶಿಕ್ಷೆ ಕೊಡ್ತೀವಿ, ಇಲ್ಲ ನಾವು ಅವ್ರ ಪರವಾಗಿ ನಾವು ಶಿಕ್ಷೆ ಅನುಭವಿಸ್ತೀವಿ ಇವ್ರ ಹತ್ರ ಏನಾದ್ರು ಇದ್ರೆ. ಆಮೇಲೆ ಇನ್ನೊಂದ್ ಮಾತು ಹೇಳ್ತಾರೆ ಇವರು, ಸೈಬರ್ ಕಂಪ್ಲೇಂಟ್ ಕೊಟ್ಬಿಡ್ತೀವಿ ಅಂತ. ನಾವು ಬೆಳಿಗ್ಗೆ ಎದ್ರೆ ಲಕ್ಷಾಂತರ ಜನ ನೋಡ್ತೀವಿ. ನಮ್ ಸ್ನೇಹಿತರುಗಳೆಲ್ಲ ಪೊಲೀಸ್ ಆಗಿದ್ದಾರೆ, ACP DCP ಅವರು ನಮ್ಗೆ ಸಾರ್ ಅಂತ ಬೆಲೆ ಕೊಡ್ತಾರೆ. ಇವ್ರ ಮನೆ ಗುಲಾಮ್ ಮೂರ್ತಿ ಮಾತಾಡ್ತಾರೆ ಆಟೋ ಚಾಲಕ. ಇವ್ರು ದಯವಿಟ್ಟು ಯಾವುದೇ ವರ್ಗ ಬೇಕಾದ್ರೆ ಎದುರಾಕೊಳ್ಳಿ. ಆಟೋ ಡ್ರೈವರು ಇನ್ನು ಏನು ಅಂತ ಇವ್ರಿಗೆ ಗೊತ್ತಿಲ್ಲ ಮಿಸ್ಟರ್ ಜಗದೀಶ್ ಅವ್ರಿಗೆ. ಆಟೋ ಡ್ರೈವರು ಒಂದು ತಾಳ್ಮೆಯಿಂದ ಕೆಲಸ ಮಾಡ್ತಾರೆ. ನನ್ನ ಜೀವನ, ನನ್ನ ಹೆಂಡತಿ ಮಕ್ಕಳು, ನನ್ನ ಸಂಸಾರ ಇದೆ, ಬೆಳಿಗ್ಗೆ ಬಂದಿದ್ದೀನಿ, ರಾತ್ರಿ ಹೋಗ್ಬೇಕು ಅಂತ ಇರ್ತೀವಿ. 3ರಿಂದ 3.5 ಲಕ್ಷ ಬಂಡವಾಳ ಹಾಕಿರ್ತೀವಿ. ಇವ್ರು ಹೇಳ್ತಾರೆ ನೀನ್ ಮಾಡಕ್ಕಾದ್ರೆ ಮಾಡು, ಇಲ್ಲ ಅಂದ್ರೆ ಮಾರ್ಬಿಡು ಅಂತ. ಇವ್ರಿಗೆ ಏನಾದ್ರು ಅಂತ ತಾಕತ್ತಿದ್ರೆ ಚಾಲೆಂಜ್ ಮಾಡ್ತೀನಿ ನಾನು. ಬೆಂಗಳೂರು ಆಟೋ ಚಾಲಕರ ಮುಂದೆ ನಾನ್ ಕೇಳ್ತೀನಿ, ಎಲ್ಲಾ ಗಾಡಿ ಲೈನಿಗೆ ನಿಲ್ಸ್ಬಿಡ್ತೀನಿ. 3 ಲಕ್ಷ ಗಾಡಿ ಇದೆ, ತಗೊಳಕ್ ತಾಕತ್ತಿದ್ರೆ ಪರ್ಚೇಸ್ ಮಾಡಂಗಿದ್ರೆ ನಂದೇ ಬೆಲೆ ಬರ್ಲಿ ಇವರು. ಲಾಯರ್ ಜಗದೀಶ್ ಓಪನ್ ಚಾಲೆಂಜ್ ಮಾಡ್ತೀನಿ. ನನ್ನ ಆಟೋ ಕೊಂಡ್ಕೊಳ್ಳೋಕೆ ಇರೋ ತಾಕತ್ತಿದ್ರೆ 3 ಲಕ್ಷ ವೆಹಿಕಲ್ ಇದೆ ರಿಜಿಸ್ಟರ್ ಆಗಿರೋದು. RTI ಒಳಗೆ ಮಾಹಿತಿ ತಗೊಂಡು ಬರ್ಲಿ ಇವರು. RTI ಮಾಹಿತಿ ತಗೊಳ್ಳಿ ಇವ್ರು ಎಷ್ಟು ಆಟೋ ಇದೆ ಬೆಂಗಳೂರಲ್ಲಿ ಅಂತ.
ಓಕೆ ಮೇಡಮ್, ಇವಾಗ ನೀವ್ ಹೇಳಿ, ರ್ಯಾಪಿಡೋ ಬ್ಯಾನ್ ಆದ್ಮೇಲೆ ಹೇಗಿದೆ ನಿಮ್ಗೆಲ್ಲ, ಓಕೆನಾ?
ತುಂಬಾನೇ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಾನೆ ಇದ್ದಾರೆ ಜನ ಅಂತ ಹೇಳ್ಬೋದು. ಬಟ್ ನಾವು ಮೀಟರ್ ಹಾಕೊಂಡು ಓಡಿಸ್ತೀವಿ, ಆಪಲ್ಲಿ ಬುಕ್ ಮಾಡಿದಾಗ ಅಷ್ಟೇ ಅದು ತೋರಿಸಿದಾಗ ಅಷ್ಟೇ ದುಡ್ಡು ಅಮೌಂಟ್ ತೋರಿಸುತ್ತಲ್ವಾ? ಯಾವ ತರ ಸರ್ ಮೋಸ ಮಾಡೋಕ್ಕಾಗುತ್ತೆ? 1 ರೂಪಾಯಿನೂ ಎಕ್ಸ್ಟ್ರಾ ಏನು ಕೊಡಲ್ಲ, ಇನ್ನು 5 ರೂಪಾಯಿ ಕಮ್ಮಿ ಐತೆ ಅಂತಾನೆ ಹೆಂಗ್ ಕೆಟ್ಟೋಗ್ತಾರೆ. ಅಂಥವ್ರಿಗೆ ಸಪೋರ್ಟ್ ಮಾಡೋರು ಯಾವ ತರ ಸರ್ ಕಿತ್ಕೊಂಡಿರ್ತಾರೆ? ಅದು ಕಿತ್ಕೊಂಡ್ರೆ ಒಬ್ಬ ಇಬ್ರು ಅಂತ ಹೇಳ್ಬೋದಲ್ಲ, ನಮ್ಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಅಂದ್ರೆ ರ್ಯಾಪಿಡೋ ಇದ್ದಾಗ ಹೇಗಿತ್ತು, ಇವಾಗ ಬ್ಯಾನ್ ಆದಾಗ ಹೇಗಿದೆ ಅಂತ?
ರ್ಯಾಪಿಡೋ ಮತ್ತು ಬೈಕಲ್ಲಿ ಹೋಗೋದು ತುಂಬಾ ತೊಂದರೆ ಸರ್, ಬೀಳ್ತಾರೆ ಒಂದು.
ಅಲ್ಲ, ನಿಮ್ಗೆ ಕಸ್ಟಮರ್ ಬರ್ತಾ ಇದಾರ?
ಹೌದು, ನಮಗೆ ಕಸ್ಟಮರ್ ಬರ್ತಾ ಇರ್ಲಿಲ್ಲ. ಪ್ರತಿಯೊಬ್ಬರನ್ನು ಬರೀ ಎಲ್ಲ ಟೂ ವೀಲರಲ್ಲೇ ಹೋದ್ರೆ ನಮಗೆ ಆಟೋದಲ್ಲಿ ಬಿಸ್ನೆಸ್ ಆಗ್ತಾ ಇರ್ಲಿಲ್ಲ, ತುಂಬಾನೇ ಪ್ರಾಬ್ಲಮ್ ಆಗಿದೆ.
ಎಲ್ಲರೂ ಒಂದು ಕೇಳ್ತಾರೆ, ಆಟೋದವರು ಈ ಏರಿಯಾಕ್ಕೆ ಲಿಮಿಟ್ಸ್ ಅಲ್ಲಿ ಇರ್ತಾರೆ, ಈ ಏರಿಯಾಕ್ಕಂದ್ರೆ ಬರಲ್ಲ, ಆ ಏರಿಯಾಕ್ಕಂದ್ರೆ ಬರಲ್ಲ, ಈ ತರದ್ದೆಲ್ಲ.
ನಿಮ್ ಮೇಲೆ ಕಂಪ್ಲೇಂಟ್ ಹೇಳ್ತಾರೆ, ಕಸ್ಟಮರೇ ಹೇಳ್ತಾರೆ. ಬಟ್ ಅದಕ್ಕೆ ಏನ್ ಹೇಳ್ತೀರಾ ಅಂದ್ರೆ, ನಾವು ಕರ್ದಲ್ಲಿಗೆ ಅವ್ರು ಬರಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಏನ್ ಹೇಳ್ತೀರಾ ನೀವು? ಯಾಕೆ ಹೋಗಲ್ಲ?
ಅಲ್ಲ ಸರ್, ಎಲ್ಲ ಏರಿಯಾಗೂ ಹೋಗ್ತೀನಿ. ಇರೋದೇ ಆಟೋ ಡ್ರೈವರ್ ಹೋಗಕ್ಕೆ ಅನ್ನೋದಕ್ಕೆ ಅವ್ರಿಗೆ ಸೇವೆ ಮಾಡಕ್ಕೆ ನಾನು
ಅಲ್ಲ, ನೀವಂತಲ್ಲ, ಕೆಲವೊಬ್ರು ನಾನು ಕೇಳ್ತಿರೋದು. ನೀವು ಹೋಗ್ತೀರಾ ಹೌದು, ಕೆಲವೊಬ್ರು ಹೋಗಲ್ಲಲ್ಲ, ಯಾಕೆ?
ನಮಗೆ ಗೊತ್ತಿಲ್ಲ ಅಂತ ಹೇಳ್ಕೊಂತೀನಿ. ಯಾಕೆ ಅಂದ್ರೆ ಅವ್ರು ಕರ್ದಿಲ್ಲ ಹೋಗಿಲ್ಲ ಅಂದ್ರೆ ಅವ್ರು ಬೇರೆ ಕಡೆ ಡ್ಯೂಟಿ ತಗೊಂಡಿರ್ಬೋದು, ಅಥವಾ ಮನೆಗಳಿಗೇನೋ ಇರ್ಬೋದು, ಹೋಗ್ತಾ ಇರ್ಬೋದು.
ಇಲ್ಲ, ಏನಿಲ್ಲ, ಕ್ಲಿಯರ್ ಕೂತಿರ್ತಾರೆ, ಆದ್ರೂ ಬರಲ್ಲ, ಆ ಏರಿಯಾಕ್ ಬರಲ್ಲ.
ಅವಾಗ ಅರ್ಜೆಂಟಿಗೆ ಕರೆದ್ರೆ ಹೋಗಕ್ಕಾಗಲ್ಲ. ಅಂದ್ರೆ ತುಂಬಾ ಗಲ್ಲಿ ರೋಡ್ ಇದ್ದು ಅಥವಾ ತಿರ್ಗಿಸೋಕ್ ಜಾಗಗಳಿಲ್ಲ ಅಂದ್ರೆ ಆ ತರ ವೆಹಿಕಲ್ ಇದ್ರೆ ಹೋಗಲ್ಲ ಸರ್. ಇರೋದು ಹೇಳ್ಬೇಕು. ತುಂಬಾ ತುಂಬಾ ಗಲ್ಲಿಗೂ ಕರೀತಾರೆ, ನಾವ್ ಅದನ್ನ ಬಾಯ್ಬಿಟ್ಟು ಹೇಳ್ಕೊಳಕ್ಕೂ ಆಗಲ್ಲ. ಅಸಹ್ಯ ರೋಡ್ಗೆಲ್ಲ ಹೋಗೋಕ್ಕೂ ಇಷ್ಟಪಡಲ್ಲ ಹೋಗೋದು. ಆಮೇಲೆ ತುಂಬಾ ವೆಹಿಕಲ್ಸ್ ಟ್ರಾಫಿಕ್ ಇರೋದ್ರಿಂದ ಗಲ್ಲಿ ರೋಡಿಗೆ ಹೋಗಿ ಅವ್ರ ಮನೆ ಬಾಗಿಲಿಗೆ ಇಳಿಸ್ಬೇಕು ಅಂದ್ರೂ ಆಗಲ್ಲ. ಒಂದ್ಸತಿ ಹೋದ್ರೆ ಇನ್ನೊಂದ್ಸತಿ ಆ ತರ ಹೋಗಿ ಮೇನ್ ರೋಡಲ್ಲಿ ಇಳಿಸ್ತೀನಿ ಅಂದ್ರೆ ಬೇಡ ಅಂದ್ರೆ ಬೇಡ, ಹೋಗ್ತೀನಿ ಹೋಗ್ತಾರೆ.
ಇವಾಗ
ಅವರಿಗೂ ತೊಂದರೆ ಆಗುತ್ತಲ್ಲ ಸರ್, ಗಾಡಿಗೆ ತೊಂದರೆ ಆಗುತ್ತೆ, ಅವ್ರಿಗೆ ತೊಂದರೆ ಆಗುತ್ತೆ. ಒಬ್ರು ಟೂ ವೀಲರ್ ಅವರು ಲಕ್ಷಾಂತರ ರೂಪಾಯಿ ತಗೊಂಡಿರ್ತಾರೆ, ಕಾರ್ ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಂಡಿರ್ತಾರೆ. ಟಚ್ ಆಯ್ತು ಅಂದ್ರೆ ತೊಂದ್ರೆನೇ ಅಲ್ವಾ? ಅಂತ ಜಾಗಗಳಿಗೆ ಯಾರು ಹೋಗಲ್ಲ.
ಸಾಕಷ್ಟು ಜನ ಏನ್ ಅಂತಿದ್ದಾರೆ ಅಂದ್ರೆ, ನಮ್ಮ ಆಟೋದವ್ರು ಸರಿಯಾಗಿ ಸರ್ವಿಸ್ ಕೊಡ್ತಾ ಇಲ್ಲ, ನಮ್ಗೆ ರ್ಯಾಪಿಡೋ ಬೇಕು ಅಂತ ಇದ್ರೆ ಸರಿಯಾಗಿ
ಯಾಕೆ ಸರ್ ಶಿವಾಜಿನಗರದಲ್ಲಿ ಅಲ್ಲ ಸರ್, ನಾನೇ ಶಿವಾಜಿನಗರದಲ್ಲಿ ನಾನೇ ಫುಲ್ ಇಡೀ ಗಾಡಿನೇ ಹೊಡೆದ್ ಕಳ್ಸಿದ್ದಾರೆ. ಅಂತ ಗಲ್ಲಿ ರೋಡಿಗೆ ಹೋಗಕ್ಕಾಗ್ಲಿಲ್ಲ. ಹೋಗ್ ಬಂದಾದ್ಮೇಲೆ ಇನ್ನೊಂದ್ಸತಿ ಯಾರು ಹೋಗಲ್ಲ. ಆ ತರ ವರ್ಸ್ಟ್ ಏರಿಯಾಗಳಿಗೆ ಯಾರು ಹೋಗಕ್ ಇಷ್ಟಪಡಲ್ಲ ಅಂತ
ಅಂದ್ರೆ ಗ್ರಾಹಕರು ಕೇಳ್ತಾರೆ ಒಂದಿಷ್ಟು ಜನ, ನಮ್ಗೆ ಆಟೋ ಬೇಕಲ್ಲ, ರ್ಯಾಪಿಡೋನೇ ಬೇಕು, ಬ್ಯಾನ್ ಮಾಡ್ಬೇಡಿ ರ್ಯಾಪಿಡೋನ, ಈ ತರದೆಲ್ಲ ಹೇಳ್ತಾರೆ. ಬಟ್ ನೀವು ಕೇಳಿರ್ತೀರ ಅನ್ಕೋತೀನಿ, ಏನ್ ಹೇಳ್ತೀರಾ ಅದಕ್ಕೆಲ್ಲ?
ಕೇಳ್ಕೊಂಡು. ಅಲ್ಲ ಸರ್, ತುಂಬಾ ತಪ್ಪು ಸರ್ ಅದ್ ಮಾತಾಡೋದು. ಆಟೋದವರಿಗೇನೆ ಮೇನ್ ಆದ್ಯತೆ ಕೊಡ್ಬೇಕು. ಈಗ ಸರ್ವಿಸ್ ಮಾಡಕ್ಕೆ ಅಂತಾನೆ ಆಟೋದವ್ರಿಗಲ್ವಾ ನಮಗೆ ಆಟೋ ಕೊಟ್ಟಿರೋದು. ಅದನ್ನ ಬಿಟ್ಟು ನೀವು ಟೂ ವೀಲರ್ ಹೋದ್ರೆ ತುಂಬಾ ತೊಂದ್ರೆ ಆದ್ರೆ ನೀವೇ ಅಲ್ಲಿ ಹೋಗಿ ಸರ್, ಅದನ್ನ ಕೊಡೋದು ತಪ್ಪು ಅಂತ ನಾವ್ ಹೇಳ್ತೀವಿ. ಆಟೋದವ್ರು ಎಲ್ಲಿ ಹೋಗ್ಬೇಕು ಸರ್? ಅವರಿಗೆ ಟೂ ವೀಲರ್ ಅಲ್ಲಿ ಕೊಟ್ರೆ ಅಲ್ವಾ? ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತಗೊಂಡಿರ್ತಾರೆ, ಅವ್ರು ಓಡಿಸೋದಕ್ಕೆ ನಾವೇನಿದೆ ಎಲ್ಲಾ ತರ ಇನ್ಸೂರೆನ್ಸ್ ಕಟ್ಟಿ ಅವ್ರಿಗೆ ಎಲ್ಲಾ ತರದ್ದು ಮಾಡಿ ತಾನೇ ನಮ್ಗೆ ಆಟೋ ಇದ್ ಮಾಡಿರ್ತಾರೆ.
ಹಾ ಹಾ
ನೀವು ಟೂ ವೀಲರ್ ಯಾರು ಬೇಕಾದ್ರು ಹೋಗಂಗಿದ್ರೆ ಅವರಿಗೆ ಡ್ಯೂಟಿ ಮಾಡಕ್ ಕೊಡಂಗಿದ್ರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಅಂತ ಗೌರ್ಮೆಂಟ್ ನೋಡ್ಕೊಬೇಕಲ್ವಾ? ಪ್ರತಿಯೊಂದು ಗೌರ್ಮೆಂಟ್ ಅಲ್ಲಿ ಕೆಲಸ ಮಾಡ್ತೀವಿ ಅಂತಾನೆ ತಾನೇ ನಮಿಗೂ ಗೌರ್ಮೆಂಟ್ ಪ್ರಕಾರನೇ ಪ್ರತಿಯೊಂದು ರೂಲ್ಸ್ ಮಾಡಿರ್ತಾರಲ್ವಾ? ಜನರು ಟೂ ವೀಲರ್ ಸರಿ ಹೋಗ್ತಾ ಇಲ್ಲ ಅಂತ.
ನೀವು ಮೀಟರ್ ಹಾಕಿ ಓಡಿಸ್ತೀರಾ ಗಾಡಿನ?
ಹೌದು, ಮೀಟರ್ ಓಡಿಸ್ತೀವಿ. ಮೀಟ್ರಲ್ಲೇನೆ ಆ್ಯಪ್ ನಮ್ಗೆ ಏನಿದೆ ಅದು ಊಬರು ಆಟೋ ನಮ್ಮ ಯಾತ್ರಿ ಅದನ್ನೇ ಮಾಡ್ತೀವಿ. ಬಟ್ ಅದೇನಿದೆ ಅಷ್ಟೇ ಸರ್, ನಾವು ಅಮೌಂಟ್ ಇಸ್ಕೊಳ್ಳೋದು. ಯಾರಾದ್ರೂ 1 ರೂಪಾಯಿ ಎಕ್ಸ್ಟ್ರಾ ಕೊಟ್ಟೇ ಇಲ್ಲ. ಇನ್ನು 10-20 ಮೋಸ ಮಾಡೋದು ಸರ್. ನಿನ್ನೆ ಒಬ್ರು ಮುಸ್ಲಿಂ ಸರ್ ಕುತ್ಕೊಂಡ್ರು, ನಾಯಿನಲ್ಲಿ ಇಳಿದ್ಬಿಟ್ಟು ಓಡೇ ಹೋಗ್ಬಿಟ್ಟು ದುಡ್ಡೇ ಕೊಡ್ಲಿಲ್ಲ. 80 ರೂಪಾಯಿ ವೇಸ್ಟ್. ಅದು ಮಾರ್ಕೆಟ್ ಇಂದ ಇಲ್ಲಿಗೆ ತಂದ್ಬಿಟ್ಟು ಅಂತ ಕಳ್ಳರುಗಳು ಇದಾರೆ ಈ ಊರಲ್ಲಿ. ಅಂತವರಿಗೆಲ್ಲ ಯಾರು ಕೇಳ್ತಾರೆ? ನಾನು ನಿನ್ನೆ ಒಂದೇ ಒಂದ್ ಸೆಕೆಂಡ್ ಇಸ್ಕೊಂಬಂದೆ ಅಂತ ಜಂಪ್ ಆದ ಕೊಟ್ಟೇ ಇಲ್ಲ. ಅಂತವ್ರಿಗೆ ಏನ್ ಮಾಡ್ಬೇಕು? ಹೊಸಕೆರೆಹಳ್ಳಿಲಿ ಒಂದ್ಸತಿ ಹಂಗೆ ಆಯ್ತು, ಕೆರೆ ಕೋಡಿನಲ್ಲಿ ಇಳಿದ್ಬಿಟ್ಟು ಹೋದ ಸಂಧಿ ಯಾವ ರೋಡ್ ಅಂತ ಹುಡುಕೋದು. ಶಿವಾಜಿನಗರದಲ್ಲೂ ಹಂಗೆ ಆಯ್ತು. ಆ ಒಳಗಡೆ ಗಲ್ಲಿ ಎಲ್ಲಿ ಹುಡ್ಕೋದು ಅವ್ರನ್ನ? ಆ ಥರ ಎಲ್ಲ ಮೋಸ ಮಾಡ್ತಾ ಇದಾರೆ ಸರ್, ತುಂಬಾನೇ ತೊಂದರೆ ಕೊಡ್ತಾರೆ.
ಅಂದ್ರೆ ಮೀಟರ್ ಹಾಕಿ ನಾನು ಓಡ್ಸಲ್ಲ, ಅಲ್ಲ ಅಲ್ಲ, ನಾನು ಹೇಳೋದ್ ಕೇಳಿ, ಮೀಟರ್ ಹಾಕಿ ನಾನು ಓಡ್ಸಲ್ಲ, ನನ್ನ ಆಟೋ ಅವ್ರು ಇಷ್ಟ ಇದ್ರೆ ಬಾ, ಅಲ್ಲ ಅಲ್ಲ, ನಾನು ಹೇಳೋದ್ ಕೇಳಿ, ಇಷ್ಟ ಇದ್ರೆ ಬಾ, ಇಲ್ಲ ಅಂದ್ರೆ ಹೇಳೋದ್ ಕೇಳಿ ಒಂದ್ಸಲ.
ಮೀಟರ್ ಹಾಕಿ ಓಡಿಸ್ತಾ ಇರೋದು. ಆ ಥರ ಯಾರು ಮಾತಾಡಲ್ಲ ಸರ್. ಯಾರು ಮಾಡಿದಾರು ನಾವು
ಅಲ್ಲ ಅಲ್ಲ, ನಾನು ಹೇಳೋದ್ ಕೇಳಿ.
ಅದು ತಪ್ಪು.
ಆ ತರ ಮಾಡೋರ್ಗೆ, ಆ ತರ ಹೇಳೋರ್ಗೆ ನೀವೇನ್ ಹೇಳ್ತೀರಾ ಅನ್ನೋದು ಆಗ್ಬೇಕು.
ದಯವಿಟ್ಟು ಯಾರು ಎಕ್ಸ್ಟ್ರಾ ದುಡ್ಡು ಕೇಳಬೇಡಿ, ಯಾರು ಮೋಸ ಮಾಡಿ ಬದುಕಬೇಡಿ, ಇಷ್ಟಂತೂ ಹೇಳ್ಬಲ್ಲೆ ಅಷ್ಟೇ.
ಅಂದ್ರೆ ಮಾಡ್ತಾರಲ್ಲ, ಅದಕ್ಕೆ
ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡ್ಬಾರ್ದು ಸರ್. ಅದೇನ್ ಶಾಶ್ವತ ಉಳಿಯಲ್ಲ. ಒಂದಿನ ತಿನ್ಬೋದು, ದಿನ ಕೊಡ್ತಾರೆ, ಅವರು ಮೀಟರ್ ನೋಡಿರ್ತಾರೆ, ಆಪ್ ಹಾಕೊಂಡು ಡೌನ್ಲೋಡ್ ಮಾಡಿರ್ತಾರೆ, ಖುಷಿಯಿಂದ ಕೊಟ್ಟು ಹೋಗ್ತಾರೆ.
ಒಬ್ರೊಬ್ರು ಅವ್ರ ಕಿಸಿಂದ ಒಂದ್ 20 ರೂಪಾಯಿ ಕೊಟ್ಬಿಡ್ತಾರೆ, ಬೇಡಪ್ಪ ನಿನ್ನೇನು ಕೇಳಿಲ್ಲ.
ಯಾರು ಆ ತರ ಭಿಕ್ಷೆ ಬೇಡ, ಯಾರು ಬದುಕಲ್ಲ ಸರ್. ನಮ್ಗೆ ಅದ್ರ ಬಗ್ಗೆನೂ ಮಾಹಿತಿ ಇಲ್ಲ, ಅದ್ ಮಾಡಕ್ ಹೋಗ್ತಾರೆ ಅಂತ ನಾವು ಹೇಳ್ತೀವಿ. ಮೀಟರ್ ಹಾಕಿ ಹೋಗ್ತೀವಿ.
ಬ್ಯಾನ್ ಆದ್ಮೇಲೆ ನಿಮ್ಗೆ ಓಕೆ, ಪರವಾಗಿಲ್ಲ, ಬಾಡಿಗೆ ಎಲ್ಲ ಸಿಗ್ತದೆ.
ಬ್ಯಾನ್ ಆದ್ಮೇಲೆ ಬಾಡಿಗೆ ಸಿಗ್ತೀವಿ, ಪರವಾಗಿಲ್ಲ. ಬಟ್ ಓಪನ್ ಟೂ ವೀಲರ್ ಬಂದ್ ಮಾಡ್ಬೇಕಂತಾನೆ ಹೇಳ್ತೀನಿ.
ಅಲ್ಲ, ಬಂದ್ ಆಗುತ್ತಂತಲ್ಲ ಮುಂದಿನ ದಿನಗಳಲ್ಲಿ ಇನ್ನು.
ಮುಂದಿನ ದಿನಗಳಲ್ಲಿ ಬಿಡ್ಲೇಬಾರ್ದು ಅಂತಾನೆ ಹೇಳ್ತೀನಿ. ಟೂ ವೀಲರ್ ಅಲ್ಲಿ ತುಂಬಾ ಅಪಾಯ ಇದೆ ಅಂತಾನೆ ಹೇಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.
ಹೇಳಿ.
ಇವಾಗ ನೋಡಿ ಸರ್, ಕೆಲವರು ರಾಪಿಡೋ ಡ್ಯೂಟಿ ಮಾಡ್ತಾ ಇರುವಂತವ್ರೇನೆ ರಾಪಿಡೋ ಅಲ್ಲಿ ನಮಗ್ ಬೇಕು ಅಂತ ಹೇಳೋದು ಆ ಡ್ಯೂಟಿ ಮಾಡ್ತಾ ಇರುವಂತವ್ರೆ.
ತೊಂದ್ರೆನೇ ಆಗ್ತಾ ಇರೋದು. ಎಲ್ಲಿಂದ ಹತ್ತಿರ ಗೊತ್ತಾ, ಮಾರತಹಳ್ಳಿಯಿಂದ ಇಲ್ಲಿ ಇದಕ್ ಬಂದಿದ್ದಾಳೆ, ಎಲ್ಲಿಗೆ,
ಇಲ್ಲ ಯಾರು ಸಾರ್ವಜನಿಕರು ಯಾರು ಕೇಳ್ತಾ ಇಲ್ಲ ನಮಗ್ ರಾಪಿಡ್ ಬೇಕು ಬೇಡ ಅಂತ ಕೇಳ್ತಾ ಇಲ್ಲ
ಆವಲಹಳ್ಳಿಗೆ. ಬಿದ್ದೋಗಿದ್ಲು ರೋಡಲ್ಲಿ, ನಾನೇ ಎತ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿ.
ಮೇಡಮ್. ರನ್ನಿಂಗ್ ಅಲ್ಲಿ
ಸರ್.
ಅದನ್ನ ಎತ್ಕೊಂತಾರೆ.
ಲೈವ್ ಅಲ್ಲಿ ಇದ್ದಾವೆ ಅದು ಲೈವ್ ಅಲ್ಲಿ ಇದ್ದವನೇ.
ಸರ್ ನೋಡಿ, ನಾವು ರಾಪಿಡ್ ಅಲ್ಲಿ ಅವ್ರು ಡ್ಯೂಟಿ ಮಾಡಂಗಿದ್ರೆ ನಾವೇನ್ ಹೇಳ್ತೀವಿ ಗೊತ್ತಾ
ಎಲ್ಲ ಹೋಯ್ತವೆ.
ಎಂಡ ಬರ್ಬೇಡಿ, ಹಿಂದಕ್ಕೆ ಬನ್ನಿ ಇನ್ನೊಂದೇ.
ಸರ್? ನೋಡಿ, IME act ಅಲ್ಲಿ 278 ಅಲ್ಲಿ ಅದೇನ್ ಬರುತ್ತೆ, ಇದಕ್ ಬರಲ್ಲ.
ಇಲ್ಲ, ಲೈವ್ ಅಲ್ಲಿ ಇದೆ ಮೇಡಮ್, ನೋಡಿ ನಿಲ್ಸಿ ಗಾಡಿಯ ಲೈವ್ ಅಲ್ಲ
ಕಡೆ ಕಡೆ
ಟೂ ವೀಲರ್ ಅಲ್ಲಿ ಬಾಡಿಗೆ ಮಾಡಕ್ ಬರಲ್ಲ. ನಾವೇನ್ ಹೇಳ್ತೀವಪ್ಪ ಅಂದ್ರೆ, ನಮಗೆ ಎಲ್ಲೋ ಬೋರ್ಡ್ ಕೊಟ್ಟಿದ್ದಾರೆ ಕಾನೂನಲ್ಲಿ, ಅದಕ್ಕೆ ಒಂದು ನೀತಿ ನಿಯಮ ರೂಪಿಸಿದ್ದಾರೆ.
ಯಾರಾದ್ರೂ ಮಾತಾಡಿದ್ರು ಇವತ್ತಿನ ಫಸ್ಟ್ ಮಾತಾಡಿ.
ಚೆನ್ನಾಗಿ ಮಾತಾಡಿದ್ರು.
ಇನ್ಸೂರೆನ್ಸ್, FC, ಪ್ರತಿ ವರ್ಷ FC ಮಾಡ್ಬೇಕು,
ಒಂಥರ ಭಯ ಆಗುತ್ತೆ ಸರ್. ನಾವೇ ಬಿಟ್ಕೊಂಡ್ರೆ ಏನ್ ಪ್ರಯೋಜನ?
ಏನ್ ಬೇಡ ಬೇಡ.
ಇನ್ಸೂರೆನ್ಸ್ ಕಟ್ಬೇಕು, ಮೀಟರ್ ಚೆಕ್ ಮಾಡ್ಬೇಕು, ಎಮಿಷನ್ ಚೆಕ್ ಮಾಡ್ಬೇಕು, ಇವನ್ನೆಲ್ಲ ಮಾಡ್ಕೊಂಡು ಓಡಿಸ್ಬೇಕು ಅಂತ ಹೇಳಿ ಕಾನೂನಲ್ಲಿದೆ.
ಈಗ ವಿಧಾನಸೌಧದಲ್ಲಿ ಕರೆಕ್ಟಾಗಿ ಕೊಟ್ಟಿಗೆ ಸಂಬಳ ಅಂತಾನೆ ಬಿಟ್ಬಿಡ್ತೀವಿ ಸರ್. ಮಾತಾಡೋಕೆ
ಇವ್ರು ಅದೇ ತರ ರಾಪಿಡ್ ನಾವು ಡ್ಯೂಟಿ ಮಾಡ್ತೀವಿ ಅಂದ್ರೆ ಅದಕ್ಕೆ ಒಂದು ಕಾನೂನು ತರಬೇಕು, ಎಲ್ಲೋ ಬೋರ್ಡ್ ಮಾಡ್ಬೇಕು, ಯೂನಿಫಾರ್ಮ್ ಹಾಕ್ಬೇಕು, ನಮ್ ತರ ಸಿಸ್ಟಮ್ ಯೂನಿಫಾರ್ಮ್ ಹಾಕ್ಬೇಕು, ನಮ್ ತರ ಮೀಟರ್ ತಗೋಬೇಕು, ಮೀಟರ್ ಹಾಕೋಬೇಕು, ಇಬ್ರು ಹೆಣ್ಮಕ್ಳಿಗೆ ಸೇಫ್ಟಿ ಮಾಡ್ಬೇಕು.
ಕೊಡ್ಬೇಕು, ಆಟೋ ಕೊಟ್ಟಿದ್ದೆ. ಇದ್ರಲ್ಲಿ 54 ವರ್ಷ 55 ವರ್ಷ ಬರೋ ತಿಂಗಳಿಗೆ ಇದು ಟ್ರಿಪಲ್ ಸ್ಟಾರ್ ಆಗಿರ್ತಿದ್ದೆ. ಅವತ್ತಿಂದ ಬೈಕ್ ಚೆನ್ನಾಗಿರಲ್ಲ ಅಂದ್ರೆ ಸೂಳೆ ಮಗ ಅಂದ್ರೆ ಹಿಂದ್ಗಡೆ ಓಡೋದು. ಇವತ್ತು 90,000 ರೂಪಾಯಿ ಎಷ್ಟೋ ಮಾಡಿದ್ರು ನಮ್ಗೆ.
ಎಲ್ಲ ಇವಾಗ ನೋಡಿ, ಒಬ್ಬ UP ಇಂದ ಬರ್ತಾನೆ, ಒಬ್ಬ ಉತ್ತರ ಪ್ರದೇಶದಿಂದ ಬರ್ತಾನೆ, ಒಬ್ಬ ಆಂಧ್ರದಿಂದ ಬರ್ತಾನೆ, ಒಬ್ಬ ತಮಿಳ್ನಾಡಿಂದ ಬರ್ತಾನೆ.
ಎಲ್ಲವನ್ನೂ ಕೇಳ್ಕೊಂಡ್ ಬಂದಿರ್ಬೇಕು ಅಷ್ಟೇ.
10,000 ರೂಪಾಯಿ ಬಾಳುತ್ತೆ ಸರ್ ಒಂದ್ ವೆಹಿಕಲ್. ಏನೋ ಒಂದ್ ಅಪಘಾತ ಆಯ್ತು, ಆ ಅಪಘಾತ ಆದಾಗ ಗಾಡಿ ವೆಹಿಕಲ್ ಬಿಟ್ಟು ಅಲ್ಲೇ ಓಡೋಗ್ಬಿಡ್ತಾನೆ. ಎಲ್ಲಿ ಹಿಡಿತೀರ ಅವನ್ನ ಹೋಗಿ? ಅದೇ ನನ್ನ ಆಟೋ ಡ್ರೈವರ್ ಆದ್ರೆ ನನ್ನ ತಂದಿರ ಇಂಥ ಗಾಡಿನ ಇಲ್ಲೇ ವಿತಿನ್ 1 ಅವರ್ ಅಲ್ಲಿ ಹಿಡಿತಾರೆ ಡಿಪಾರ್ಟ್ಮೆಂಟ್. ಇವತ್ತು ಕರ್ನಾಟಕ ಪೊಲೀಸ್ ತುಂಬಾ ಶಾರ್ಪ್ ಇದೆ. ಬರೇ ಗಾಡಿ ನಂಬರ್ ನನ್ನ ID ಇರುತ್ತೆ ಹಿಂದೆ. ನಾನು ಡಿಸ್ಪ್ಲೇ ಕೂಡ ಕಾನೂನಲ್ಲಿ ಹಾಕೋ, ಅದು IML ಇಲ್ಲ, ಬಟ್ ಆದ್ರೂ ಇಲ್ಲಿ ಪೊಲೀಸ್ ಅವ್ರು ಹಾಕ್ಬೇಕಂತ ಹೇಳಿ ಡಿಸ್ಪ್ಲೇ ಹಾಕಿದ್ದಾರೆ. ಡಿಸ್ಪ್ಲೇ ಹಾಕ್ತೀವಿ ನಾವು ಕಾನೂನಿಗೋಸ್ಕರ. ಯಾಕೆ ಏನೋ ಬಿಟ್ಟೊಂಟೋದ್ರು ಅವ್ರ ಮನೆಗೆ ಸೇರುತ್ತೆ. ಆ ಲೆಕ್ಕಾಚಾರದಲ್ಲಿ ನನ್ನ ID proof ನನ್ನ ಚಾಲಕರ ಹತ್ರ ಇದೆ, ನನ್ನ DL ಇದೆ, ಡಿಸ್ಪ್ಲೇ ಇದೆ, ನನ್ನ ಗಾಡಿ ವೆಹಿಕಲ್ ನಂಬರ್ ಇದೆ ಸರ್. ಅದು ಈ ಕೆಲವು ಟ್ರಾಫಿಕ್ ಬುಕ್ ಮಾಡಿರೋರು ಹೇಳ್ತಾರೆ, ಸರ್ ನಾವೊಂದ್ ಗಾಡಿ ಬರ್ತೀವಿ, ಅದೊಂದ್ ಗಾಡಿ ಬಂದಿದೆ ಅಂತ. ಏನೋ ಅನಾಹುತ ಸತ್ತೋದ್ರು, ಈಗ ಹಲವಾರು ಜನ ಸತ್ತೋಗಿದ್ದಾರೆ. ಅದಕ್ಕೆ ಏನ್ ಮಾಡೋದು? ಕೆಲವ್ರು ಹೇಳ್ತಾರೆ, ಬೆಳಿಗ್ಗೆ ನ್ಯೂಸ್ ಅಲ್ಲಿ ನೋಡ್ತೀನಿ ನಾನು ಫೇಸ್ಬುಕ್ ಅಲ್ಲಿ, ನಾವು ಅದಕ್ಕೆ ಇನ್ಸೂರೆನ್ಸ್ ಮಾಡಿಸ್ತೀವಿ, ಎಲ್ಲೋ ಬೋರ್ಡ್ ಕಾನೂನು ತರ್ತೀವಿ.
ಹೋಯ್ತಾಳೆ, ಮಾಡೋ ಕೆಲಸ ಎಲ್ಲ ಹೋಗಿದೆ ಮನೆ.
ಕಾನೂನ್ ತರಂಗಿದ್ರೆ, ಎಲ್ಲೋ ಬೋರ್ಡ್ ಮಾಡೋಂಗಿದ್ರೆ ನಮ್ಮ ಉಚ್ಚ ನ್ಯಾಯಾಲಯ 6 ವಾರ ಟೈಮ್ ಕೊಟ್ಟಿದ್ದಾಗೆ ಸರ್ಕಾರ ಅದಕ್ಕೇನು ಮಾಡಕ್ ಆಗ್ಲಿಲ್ಲ.
ಅಲ್ಲ, ಇವಾಗ ಸಂಪೂರ್ಣ ಬ್ಯಾನ್ ಅಂತ ಹೇಳಿದ್ರು ಬೈಕ್ ಟ್ಯಾಕ್ಸಿ.
ಸರ್ಕಾರ ಹೋಗಿ ಹೋಗಿ
ಎಲ್ಲ ಅವ್ರಿಗೆ ಕೊಡ್ಕೊಂತಾರೆ, ನಮ್ಗೇನ್
ಸಿದ್ದರಾಮಯ್ಯ ಇಲ್ಲ, ಸಿದ್ದರಾಮಯ್ಯ ಅವರು.
ಇನ್ನೂ ಏನಾದ್ರು ರ್ಯಾಪಿಡೋ ಓಪನ್ ಆದ್ರೆ ಹೇಗೆ ನಿಮ್ ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ?
ಬಿಟ್ಟು ಬಂದೆ ನಾನು. ಅಟೆಂಡರ್ ಮಾಡ್ತಾ ಇದ್ದೀನಿ ಲೋಕಾಯುಕ್ತದಲ್ಲಿ, ಸಂಬಳ ಸರಿಯಾಗಿ ಕೊಡ್ಲಿಲ್ಲ.
ಆಗುವಂತದ್ದು, ಯಾಕಂದ್ರೆ ಮಾತುಕತೆ ನಡೀತಾ ಅನ್ನುವಂಥದ್ದು ವಿಚಾರ ಕೇಳ್ಬಂದೆ. ಬರ್ಬೋದಾ ಮತ್ತೆ ರ್ಯಾಪಿಡೋ ಮುಂದಿನ ದಿನಗಳಲ್ಲಿ? ಬಂದ್ರೆ ನಿಮ್ ಕ್ರಮ ಏನು?
ಸರ್, ನನ್ಗನ್ನಿಸ್ಕೊಂಡಂಗೆ ನ್ಯಾಯದ ಮೇಲೆ, ಸರ್ಕಾರದ ಮೇಲೆ ತುಂಬಾ ನಂಬಿಕೆ ಇದೆ, ಗೌರವ ಇದೆ, ಬೆಲೆ ಕೊಡ್ತೀವಿ, ತಲೆ
ರೂಲ್ಸ್ ಇಲ್ಲ. ಯಾವ ಊರವೇ
ಮಾಡಕ್ಕೆ ಅದ್ರ ಬಗ್ಗೆ ಏನ್ ಮಾತಾಡ್ತಾರೆ?
ಬಗ್ಗಿಸಿ ಗೌರವಿಸ್ತೀವಿ. ಯಾವ ನ್ಯಾಯಪೀಠಕ್ಕೆ, ಸರ್ಕಾರಕ್ಕೆ, ನ್ಯಾಯಪೀಠಕ್ಕೆ, ನಮ್ಮ ಹೈಕೋರ್ಟ್ ನ್ಯಾಯಾಧೀಶರಿಗೆ ಕೈ ಮುಗಿದು ಬೇಡ್ಕೊತೀವಿ.
ಎಲ್ಲ ಬಿಟ್ಟ ಆಮೇಲೆ ಅಲ್ಲೇ ಅದೇನ್ ಕಾಂಟ್ರಾಕ್ಟ್ ಏನ್ ಗೌರ್ಮೆಂಟ್
ನಮ್ಗೆ ಈಗಲೇ ತುಂಬಾ ನಮ್ಮ ಹೊಟ್ಟೆ ಮೇಲೆ ಹೊಟ್ಟೆ ತುಂಬಾ ನಮ್ಮ ಹೆಂಡತಿ ಮಕ್ಳು ಊಟ ತಗೊಂಡು ಆಗ್ತಾ ಇರೋ ಪರಿಸ್ಥಿತಿ ನಾವು ಇದೀವಿ. ಹಂಗ ಮಾಡ್ಲೇಬೇಕು ಅಂದ್ರೆ ನಾವು 3 ಲಕ್ಷ ಚಾಲಕರಿದ್ದೀವಿ. ಒಂದ್ 35ರಿಂದ 40 ಲಕ್ಷ ಬೆಂಗಳೂರಲ್ಲಿ ನನ್ನ ವರ್ಗ ನಂಬ್ಕೊಂಡಿದ್ದಾರೆ. ಟಾಪ್ ಹೊಡಿಯೋರಾಗಿರ್ಬೋದು, ಜಾತಿ ತಗೊಳ್ಳೋದು ಬೇಡ ನಾವಿಲ್ಲಿ. ಟಾಪ್ ಹೊಡಿಯೋದು, ಲೈನಿಂಗು, ಟಿಂಕರು, ಪಂಚರ್ ಹಾಕೋನು, ಪ್ರತಿಯೊಂದು ಜನ 35ರಿಂದ 40 ಲಕ್ಷ ಜನ ಬೆಂಗಳೂರಲ್ಲಿ ಜೀವನ ಮಾಡ್ತಾ ಇದೀವಿ. ನಮ್ದು ಒಂದು ಜೀವನ ಇದೆ. ಯಾವ ಊರಿಂದ ಅಪ್ಪ ಅಮ್ಮ ಬಂಧು ಬಳಗ ಬಿಟ್ಟು ನಮ್ದೇ ಒಂದು ವೃತ್ತಿ ಕಟ್ಕೊಂಡು ಇಲ್ಲೇ ಒಂದು ಜೀವನ ಕಟ್ಕೊಂಡು 35, 40, 53 ವರ್ಷ, 54 ವರ್ಷ ಇದೀವಿ. 30 ವರ್ಷದಿಂದ ಆಟೋನೇ ಓಡಿಸ್ತಾ ಇದೀವಿ. ಈ ರೋಡ್ಗಳೇ ಇಲ್ಲದೆ ಇರೋಂಥ ಟೈಮ್ನಲ್ಲಿ ನಮ್ಗೆ ನಾವು ಆಟೋ ಕಲ್ತಾಗ ಸ್ವಾಮಿ ಅನ್ನೋರು ಜನ, ಸಾರ್ವಜನಿಕರು ನಮ್ಮನ್ನ ಸ್ವಾಮಿ ಅನ್ನೋರು. ಅದನ್ನ ಬಟ್ ನಮ್ಮ ವರ್ಗದಿಂದನೇ ನಮ್ಗೆ ಕೆಲವು ಸ್ವಲ್ಪ ಕೆಟ್ಟು 100ಕ್ಕೆ ಒಂದಿಬ್ರು ಸಿಗ್ತಾರೆ. ನೀವು ಕೇಳಿದ್ರಿ, ಅವಾಗಿಂದಾನು ಕೇಳ್ತಾನೆ ಇದ್ದೀರಾ ಸರ್, ಎಕ್ಸ್ಟ್ರಾ ಕೇಳ್ತಾರೆ ಏನು ಅಂತ ಗಾಡಿಗಳನ್ನ ದಯವಿಟ್ಟು ಡಿಪಾರ್ಟ್ಮೆಂಟ್ಗೆ ಗೊತ್ತಿದೆ ಸರ್. ನಾನು ಒಬ್ಬ ಆಟೋ ಸಂಘಟನೆ ಒಬ್ಬ ಸದಸ್ಯ ಹೇಳ್ತೀನಿ, ಡಿಪಾರ್ಟ್ಮೆಂಟ್ಗೆ ಗೊತ್ತಿದೆ. ವಾರ, ದಿನ, ಗಂಟೆ, ಶಿಫ್ಟ್ ಚೇಂಜ್ ಇಷ್ಟೆಲ್ಲ ಡಿಪಾರ್ಟ್ಮೆಂಟ್ ಹೋಗುತ್ತೆ.
ಹೇಳ್ತಾರೆ ಕರೆಕ್ಟ್ ಕರೆಕ್ಟ್.
ಬೆಳಿಗ್ಗೆ 6 ಗಂಟೆಯಿಂದ 2 ಗಂಟೆ ಶಿಫ್ಟ್ ಚೇಂಜ್ ಆಯ್ತದೆ, 2 ಗಂಟೆ ಮೇಲೊಬ್ಬರು ಬರ್ತದೆ.
ಪೊಲೀಸರು ಇವತ್ತು ಮೆಜೆಸ್ಟಿಕ್ ಬಾ ಲೈನ್ ಆಗಿದ್ದೀನಿ.
ಅದಕ್ಕೆ ಅಂತ ಬೇರೆಯವ್ರ ಕಲೆಕ್ಷನ್ ಇರುತ್ತೆ. ಅದನ್ನ ನೀವು ಡಿಪಾರ್ಟ್ಮೆಂಟ್ ತಪ್ಪಿಸ್ಬೇಕು ಸರ್, ಒಬ್ಬ ಡ್ರೈವರ್ ತಪ್ಸಕ್ ಆಗಲ್ಲ.
ನನ್ನ ಬಾಡಿಗೆ ಸಿಕ್ಕಿದ್ದಲ್ಲಿಗೆ ಇದು ಡಿ ಗ್ರೂಪ್ಗೆ ನನ್ನ ಗಾಡಿ ಸಿಕ್ಕಿಲ್ಲ ಅವ್ನು ಪೊಲೀಸ್.
ರೈಲ್ವೆ ಸ್ಟೇಷನ್ ಹೋಗಿ, ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಹೋಗಿ, ಮಾಲ್ಗಳ ಹತ್ರ ಹೋಗಿ, ಒಬ್ಬ ಅಮಾಯಕ ಹೋಗಿ ಒಬ್ಬ ಬಾಡಿಗೆ ಹೊಡಿಯಕ್ ಆಗಲ್ಲ.
ನನಗೆ ಮನೆಗೆ ತರಬಿಡಿ ಎಬ್ಬಿಸು ಅವ್ನ ಗಾಡಿ ಕಳಿಸ್ತಾನೆ. ನನಗೇನು ಮಾತ್ರ ಮಂತ್ರಿ ಮಾಲೆ ಬರೆಯಕ್ಕೆ ಈಗೇನು ಮೆಜೆಸ್ಟಿಕ್.
ಜನತಾದಳದ ಆಫೀಸ್ ಮತ್ತೆ ಇವತ್ತು ಕಾಂಗ್ರೆಸ್ ಆಫೀಸ್ ಆಗಿದೆ, ಹೋಗಿ ಅಲ್ಲಿ. ನೀವೇ ಮೀಡಿಯಾದವರೇ ಸಿವಿಲ್ ಆಗಿ ಹೋಗಿ ಬೇರೆ ಒಬ್ಬ ಅಮಾಯಕ ರೋಡಲ್ಲಿ ಬಂದ ಗಾಡಿ ತಡೆಯಕಂದ್ರೆ ಬಿಡಲ್ಲ.
ಇವಾಗ ಏನ್ ಮಾಡ್ಬೇಕು ಪೊಲೀಸರಿಗೆ? ಅವ್ರು ಕಾಲ್ ಮಾಡ್ತಾರೆ. 20 ರೂಪಾಯಿ ಕೇಳಿ ನಾವು ಮಾತ್ರ ಕಾಲ್ ಲೆಕ್ಕದಲ್ಲಿ ಅವ್ರು ತಿನ್ನೋರು.
ಹಂಗಾಗಿ ಡಿಪಾರ್ಟ್ಮೆಂಟ್ಗೆ ಗೊತ್ತಿದೆ, ಅದು ನಿಲ್ಲಿಸ್ಬೋದು ಡಿಪಾರ್ಟ್ಮೆಂಟ್.
ಓಕೆ
ಒಬ್ಬ ಡ್ರೈವರ್ ತಪ್ಸಕ್ಕಾಗಲ್ಲ.
ಆಮೇಲೆ ನಮ್
100 ಬೀಳೋ ಜಾಗಕ್ಕೆ 500 ಕೇಳಿದ್ರೆ ಅಂತ ಗಾಡಿ ಸೀಜ್ ಮಾಡ್ಲಿ, ಅಂತ ಅವ್ರನ್ನ ಜೈಲಿಗೆ ಕಳಿಸ್ಲಿ.
ಸಡನ್ಲಿ ಯಾವನೋ ಒಬ್ಬ ಮಾಡೋದಕ್ಕೆ ಎಲ್ಲ.
ನಾವೇ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತೀವಿ, ಬೆನ್ ತಟ್ತೀವಿ, ಒಳ್ಳೆ ಕೆಲಸ ಮಾಡಿದೀವಿ ಸರ್ ಅಂತೀವಿ. ಬಟ್ ಕೆಲವು ನಮ್ಮ ಸಂಘಟನೆ ಇರುವಂತವ್ರು ಯಾವುದೇ ಸಂಘಟನೆ ಇರ್ಲಿ, ಅವ್ರಿಗೆ ಪ್ರತಿ ವಾರದಲ್ಲಿ ಒಂದಿನ 2 ದಿನ ಲಾಸ್ಟ್ ಶನಿವಾರ ಕರೀತಾರೆ, ಕರೆದೇನ್ ಮಾಡ್ತಾರೆ, ನೀವು ಹಿಂಗಿರ್ಬೇಕು, ಸಾರ್ವಜನಿಕ ಹತ್ರ ಹಿಂಗ್ ನಡ್ಕೋಬೇಕು, ಪೊಲೀಸ್ ಅವ್ರ ಹತ್ರ ಹಿಂಗಿರ್ಬೇಕು.
ನಾವು ಮೆಜೆಸ್ಟಿಕ್ ಗಾಡಿ ಇಲ್ಲ ಹಾಕ ಇಲ್ಲ ಹಾಕು ಅಂತಾರೆ, ಮಂತ್ರಿ ಹಾಕ ಇಲ್ಲ ಹಾಕ ಗಾಡಿ ಇಲ್ಲ ಹಾಕು ಅಂತ ನಮ್ಗೆ. ಯಾಕೆ ನಾವು ಲೋಕಲ್ ಅಂತ ಅವ್ರು ಗೌರ್ಮೆಂಟ್ ಮನೆಗಿರ್ತಾರಲ್ಲ.
ಒಬ್ಬ ಲಾಯರ್ ಬಂದ್ ಕೇಳ್ತಾರೆ ಈ ತರ ಅಂತ, ಒಬ್ಬ ಹೆಣ್ಮಗಳು ಬಂದ್ ಕೇಳ್ತಾರೆ. ಸರ್, ಇನ್ನೊಂದು ಮುಖ್ಯವಾದ ವಿಷಯ ಹೇಳ್ತೀನಿ ನಿಮ್ಗೆ, ಇನ್ನೊಂದು ಮುಖ್ಯವಾದ ವಿಷಯ ಕೇಳಿ. ಯಾವ್ದೋ ಊರಿಂದ ಒಂದ್ ಹೆಣ್ಮಕ್ಳು ಊರ್ ಬಿಟ್ಟು ಬಂದ್ಬಿಟ್ಟಿರ್ತಾಳೆ. ಬೆಂಗಳೂರಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ, ಕೆಂಪೇಗೌಡ ಬಸ್ ನಿಲ್ದಾಣದಲ್ಲಿ ಗಾಡಿಯಲ್ಲಿ ಬಂದು ಇಳ್ಕೊತಾಳೆ. ಅವಳಿಗೆ ಯಾರು ದಿಕ್ಕಿರಲ್ಲ ಇಲ್ಲಿ. ಯಾರಮ್ಮ ನೀನು ಅಂತ ಕೇಳೋರು ನನ್ನ ಆಟೋ ಚಾಲಕ್ರೆ. ನನ್ನ ಆಟೋ ಚಾಲಕರಲ್ಲಿ ಕಲೆಕ್ಷನ್ ಮಾಡಿ ನೀನ್ ಮತ್ತೆ ಊರ್ಗೊಟ್ಟ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಸರಿಯಿಲ್ಲ ಅಂತ ಕಳ್ಸೋರು ನನ್ನ ಆಟೋ ಡ್ರೈವರ್. ನನ್ನ ಆಟೋ ಡ್ರೈವರ್ಗೆ ಹೆಮ್ಮೆ ಇದೆ. ಇದೇ ಒಂದು ನೀವು ನೋಡಿದ್ರೆ ಇಲ್ಲಿ ಇರಾನಿ ಹಾಸ್ಪಿಟಲ್ ಪಕ್ಕ
ಅಲ್ಲ, ನಮಗೂ ಹೆಮ್ಮೆ ಇದೆ, ನಾನು ಇದ್ರ ಬಗ್ಗೆ ಮಾತಾಡ್ತಿಲ್ಲ. ಕೆಲವೊಬ್ರು ಈಗ ಇರ್ತಾರಲ್ಲ, ಅದಕ್ಕೆ ನೀವೇನ್ ಹೇಳ್ತೀರಾ?
ಎಲ್ಲರೂ 100 ರೂಪಾಯಿ ಕೇಳೋದು 2 ಕಿಲೋಮೀಟರ್.
ಅಲ್ಲ, ನಿಮ್ಗೂ ಕೆಟ್ಟ ಹೆಸರಲ್ಲ ಅದು.
ಸರ್, ನನ್ನ ವರ್ಗ ಒಬ್ರು ಮಾಡಿದ್ರೆ ಕೆಟ್ಟ ಆದ್ರೆ ಅಂತವ್ರು ಕಾನೂನಲ್ಲಿ ಶಿಕ್ಷೆ ಅನ್ನೋದಿದೆ. ಪೊಲೀಸರು ಅವ್ರಿಗೆ ಕಠಿಣವಾದ ಕ್ರಮ ತಗೊಳ್ಳಿ, ನಮ್ಗೇನು ಅಭ್ಯಂತರ ಇಲ್ಲ. ಆದ್ರೆ ದಯವಿಟ್ಟು ಈ ಮಹಾಮಾರಿ ಯಾಪ್ ಇದೆಯಲ್ಲ, ಇದನ್ನ ದಯವಿಟ್ಟು ಸರ್ಕಾರದವರು, ಕೆಲವ್ರು ಹೇಳ್ತಾರ ಇವತ್ತು ಸಿದ್ದರಾಮಯ್ಯ ಸರಿಗಿಲ್ಲ ಅಂತಾರೆ, ನಾಳೆ ಬಂದು ಏ ಇವತ್ತು ಫೈನ್ ಯಾರೋ ಕುಮಾರಸ್ವಾಮಿ ಫೈನ್ ಅಂತಾರೆ, ನಾಳೆ ಬೆಳಿಗ್ಗೆ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿದ್ದರಾಮಯ್ಯ ಹೀಗೆ ಇವ್ರು ಸರಿಗಿಲ್ಲ ಕುಮಾರಸ್ವಾಮಿ ಅಂತಾರೆ. ಅದೆಲ್ಲ ನಮಗ್ ಬೇಕಾಗಿಲ್ಲ. ನನ್ನ ಚಾಲಕರಲ್ಲಿ ತುಂಬಾ ಉತ್ತಮ ಕೆಲಸ ಮಾಡುವಂತವ್ರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿದಿರು ಈಗ ಶುರುವಾಗಿದ್ದಾರೆ, ತುಂಬಾ ಜನ ಇದ್ದಾರೆ. ಅವ್ರು ಒಳ್ಳೆ ರೀತಿಯಿಂದ ಜೀವನ ಮಾಡ್ಲಿ. ಆದ್ರೆ ದಯವಿಟ್ಟು ಈ ಮೀಡಿಯಾ ಮುಖಾಂತರ ಕೇಳ್ಕೊತೀನಿ, 3 ಲಕ್ಷ ಆಟೋ ಡ್ರೈವರ್ ಏನಿದ್ದಾರೆ ಅಂತ ಡ್ರೈವರ್ಗಳು ಈ ಆಪೇ ಬೇಡ ನಮ್ಗೆ, ದಯವಿಟ್ಟು ಮೀಟರ್ ಹಾಕೊಂಡು ಬಾಡಿಗೆ ಹೊಡೀರಿ, ನಿಮ್ ಕೈ ಮುಗಿತೀನಿ ದಯವಿಟ್ಟು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.